ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಈ ಒಂದು ಸಿಂಗಲ್ ನಂಬರ್, ಅಂದರೆ ಈ ನಂಬರ್ ಪ್ರತಿ ಸರಿ ಹೇಳೋ ರೀತಿಯಲ್ಲಿ 2-3 ನಂಬರ್ ರಿಪೀಟ್ ಆಗಲ್ಲ, ಇದು ಒಂದೇ ಒಂದು ನಂಬರು. ಈ ನಂಬರು ಶುಕ್ರ ದೇವರಿಗೆ ಸಂಬಂಧಪಟ್ಟಂಥ ನಂಬರು. ಎಷ್ಟೋ ಜನಕ್ಕೆ ಆಲ್ರೆಡಿ ಗೊತ್ತಾಗಿರುತ್ತೆ ನಂಬರ್ ಯಾವುದು ಅನ್ನೋಂಥದ್ದು. ಈ ನಂಬರ್ ನೀವು ಕೈಯಲ್ಲಿ, ನಾನು ಆಲ್ರೆಡಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ, ಶುಕ್ರನ ಜಾಗ ಅಂದರೆ ನಮ್ಮ ಮೊದಲನೇ ತಂಬ್ ಫಿಂಗರ್ ಏನಿದೆ ಅಲ್ವಾ, ಅದರ ಪಕ್ಕದಲ್ಲಿ ಇರುವಂಥ ನಾನು ಸರ್ಕಲ್ ಮಾಡಿರುವಂಥ ಜಾಗ ಏನಿದೆ ಅದು ಶುಕ್ರ ದೇವನಿಗೆ ಸಂಬಂಧಪಟ್ಟಂಥ ಜಾಗ. ಹಾಗಾಗಿ ಆ ಜಾಗವನ್ನು ನಾವು ಏನು ನಾವಲ್ಲಿ ಬರಿತೀವಿ, ನಾವೇನು ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟೊಂದು ಏಂಜಲ್ ನಂಬರ್ನ ನಾನು ಅಲ್ಲಿ ಬರೆಯೋಕ್ಕೆ ಹೇಳಿದ್ದೀನಿ, ಯಾಕೆಂದರೆ ಶುಕ್ರನನ್ನು ಇಂಪ್ರೂವ್ ಮಾಡೋಕ್ಕೆ ನಾವು ಯಾವ ಟೆಕ್ನಿಕ್ ಯೂಸ್ ಮಾಡ್ತೀವಿ ಅದನ್ನೆಲ್ಲ, ಇಲ್ಲ ಯಾವ ಏಂಜಲ್ ನಂಬರ್ ಯೂಸ್ ಮಾಡ್ತೀವಿ ಅದನ್ನೆಲ್ಲ ಈ ಜಾಗದಲ್ಲಿ ನಾವು ಪ್ರಯೋಗ ಮಾಡುವಂಥದ್ದು. ಹಾಗಾಗಿ ಇವತ್ತಿನ ನಂಬರ್ ಕೂಡ ನಾವು ಇದೇ ಜಾಗದಲ್ಲಿ ಬರೀತಾ ಇರೋದು. ಯಾಕೆ ಅಂದರೆ ನಂಬರ್ ಕೂಡ ಶುಕ್ರದೇವನ ನಂಬರು, ಹಾಗೆ ಈ ಜಾಗ ಕೂಡ ಶುಕ್ರದೇವರಿಗೆ ಸಂಬಂಧಪಟ್ಟಂಥ ಜಾಗ. ಇನ್ನು ಶುಕ್ರದೇವ ಅಂತ ಹೇಳಿದ ತಕ್ಷಣವೇ ನಿಮಗೆ ಮೈಂಡಲ್ಲಿ ಬರುವಂಥದ್ದೇನು? ದುಡ್ಡು, ಲಕ್ಸುರಿ, ಹೆಲ್ತು, ಲವ್, ಈ ರೀತಿಯಾದಂಥ ಒಂದು ಪ್ರತಿಯೊಂದನ್ನು ಪಾಸಿಟಿವ್ ಆಗಿ ನಾವು ಪಡಿಬೇಕು ಅಂದರೆ ಶುಕ್ರದೇವನಿಗೆ ಪ್ರಾರ್ಥನೆ ಮಾಡಬೇಕಾಗತ್ತೆ, ಶುಕ್ರದೇವನನ್ನು ನಾವು ಆರಾಧನೆ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಶುಕ್ರದೇವ ನಮ್ಮಲ್ಲಿ ಸ್ಟ್ರಾಂಗ್ ಆಗಿರಬೇಕು, ಅಂದರೆ ನಮ್ಮ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ ಅಂತ ಹೇಳ್ತಾರೆ ಅಲ್ವಾ. ಈಗ ನಮಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಗೊತ್ತಿಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ ನಮ್ಮ ಜಾತಕದಲ್ಲಿ ಅನ್ನುವಂಥದ್ದು. ಆ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಲೈಫ್ನ, ಅಂದರೆ ಏನಿದು ಹಣಕಾಸಿನ ಸಮಸ್ಯೆ ಇಲ್ಲದಿರ ನಮಗೆ ಲಕ್ಸುರಿ ಐಟಮ್ಸ್, ಅಂದರೆ ನಮಗೆ ಮೆಟೀರಿಯಲ್ ಆಗಿರುವಂಥ ಐಟಮ್, ಅಂದರೆ ಕಾರ್ ಇರ್ಬೋದು, ಲಕ್ಸುರಿ ಆಗಿರುವಂಥ ಐಟಮ್ನ ತಗೊಳ್ಳೋಕ್ಕೂ ಕೂಡ ಶುಕ್ರದೇವನೇ ನಮಗೆ ಹೆಲ್ಪ್ ಮಾಡೋದು. ಹಾಗಾಗಿ ಆ ಒಂದು ಲಕ್ಸುರಿ ಅನ್ನುವಂಥ ವರ್ಡ್ ಏನಿದೆ ಅದನ್ನು ಶುಕ್ರದೇವನಿಗೆ ಅಂತಲೇ ಇಟ್ಟಿರೋಂಥ ಒಂದು ವರ್ಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಶುಕ್ರ ಸ್ಟ್ರಾಂಗ್ ಆಗಿದ್ದಾಗ ನಮಗೆ ಈ ರೀತಿಯಾದಂಥ ಮೆಟೀರಿಯಲಿಸ್ಟಿಕ್ ಐಟಮ್ನ ಪರ್ಚೇಸ್ ಮಾಡೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವರು ಎಷ್ಟೋ ವಸ್ತುಗಳನ್ನ ತೊಗೋಬೇಕು ಅಂದ್ಕೊಂಡ್ರೂ ಕೂಡ ತಗೊಳಕ್ಕಾಗಲ್ಲ. ಇನ್ನೊಂದು, ನಾವು ಆಸೆ ಪಡೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಸರಿ ನಾವು ಆಸೆ ಪಡೋದೇ ತುಂಬ ಚಿಕ್ಕದ್ರ ಮೇಲೇ ಆಸೆ ಪಟ್ಕೊಂಡು ಹೋಗ್ತೀವಿ. ನಾವು ಹೇಳ್ತೀವಿ ಇಷ್ಟೇ ಸಾಕಪ್ಪ, ನನಗೊಂದು ಚಿಕ್ಕದು ಸಾಕಪ್ಪ ಅಂದಾಗ ಚಿಕ್ಕದೇ ನಮ್ಮನ್ನು ಬಂದು ಸೇರುತ್ತೆ. ಈ ಲಕ್ಸುರಿ ಯಾವಾಗ ಬರುತ್ತೆ ಅಂದರೆ ನಾವು ಆ ಲೆವೆಲ್ಲಿಗೆ ನಾವು ಯೋಚನೆ ಮಾಡಿ ಆ ಲೆವೆಲ್ಲಿಗೆ ನಾವು ಯಾವಾಗ ಆಸೆ ಪಡ್ತೀವೋ ಆವಾಗ ನಮ್ಮನ್ನು ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಆ ವಸ್ತು ಏನಿದೆ ಅದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಿ ನಮ್ಮ ಕೈ ಸೇರುತ್ತೆ ಅನ್ನುವಂಥದ್ದು. ಕೆಲವರಿಗೆ ಒಂದೊಂದು ಸರಿ ಅನಿಸುತ್ತೆ, ಒಂದು ಸಣ್ಣ ಡೈಮಂಡ್ ನೋಸ್ ಪಿನ್ ಆದರೂ ನಾನು ತೊಗೋಬೇಕು ಲೈಫಲ್ಲಿ ಅನ್ನೋವಂಥದ್ದು ಅಷ್ಟೇ ಅವರು ಯೋಚನೆ ಮಾಡಿರ್ತಾರೆ. ಅದೇ ಅವರು ದೊಡ್ಡದಾಗಿ ಯೋಚನೆ ಮಾಡಿದರೆ ಮೇ ಬಿ ಅವ್ರಿಗೆ ಬಂದು ಸೇರ್ಬೋದು. ಆ ಸಣ್ಣ ನೋಸ್ ಪಿನ್ ಏನಿದೆ ಅದು ಖಂಡಿತ ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರೋದು ಬಂದು ಸೇರುತ್ತೆ. ಹಾಗೆ ನಾವೇನು ಮೆಟೀರಿಯಲಿಸ್ಟಿಕ್ಕಾಗಿ ನಾವೆಷ್ಟು ಲಕ್ಸುರಿಯಾಗಿ ನಾವು ಯೋಚನೆ ಮಾಡ್ತೀವೋ ಅದು ನಮಗೆ ಬಂದು ಸೇರುತ್ತೆ. ಆದರೂ ಕೂಡ ನಮ್ಗೆ ಕೆಲವೊಂದು ಸರಿ ನಮಗೆಲ್ಲ ಇದ್ದೂ ಕೂಡ ನಮಗೆ ತೊಗೊಳಕ್ಕಾಗದೇ ಇರೋವಂಥ ಒಂದು ಪರಿಸ್ಥಿತಿಗೆ ನಾವು ಯಾವಾಗ ಹೋಗ್ತೀವಿ ಅಂದರೆ ಶುಕ್ರ ಸ್ಟ್ರಾಂಗ್ ಆಗಿರಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ನಮಗೇನು ಮಾಡಬೇಕು ಅಂದ್ಕೊತೀವಿ ಅದು ನಡೆದೇ ಇರೋವಂಥದ್ದು. ಮೆಟೀರಿಯಲ್ ಆಗಿರ್ಬೋದು, ಇಲ್ಲ ಬಿಸ್ನೆಸ್ಸಲ್ಲಿ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗದೇ ಇರೋವಂಥದ್ದು, ಅಂದರೆ ನಮಗೆ ಹಣಕಾಸಿನ ಸಮಸ್ಯೆಗಳು ಬಂದು ಸೇರುವಂಥದ್ದು ಇರ್ಬೋದು, ದುಡ್ಡು ಬಂದು ಸೇರದೇ ಇರೋವಂಥದ್ದು ಇರ್ಬೋದು, ನಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ದುಡ್ಡು ಬರಬೇಕು, ಯಾರಾದರೂ ದುಡ್ಡು ತೊಗೊಂಡು ವಾಪಸ್ ಬರದೇ ಇರೋವಂಥದ್ದು ಇರ್ಬೋದು. ಈ ರೀತಿಯಾದಂಥ ಒಂದೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಹೋಗುತ್ತೆ. ಇದನ್ನೆಲ್ಲ ನಾವು ಕ್ಲಿಯರ್ ಮಾಡಬೇಕು ಅಂದರೆ ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡಿದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕ್ಲಿಯರ್ ಆಗುತ್ತೆ. ಇನ್ನೊಂದು, ನೀವು ಪ್ರತಿದಿನ ಇದನ್ನು ನೀವು ಒಂದು ಪ್ರಾಕ್ಟೀಸ್ ಥರ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಬೇರೆ ಯಾವುದೇ ರೀತಿ ಏನೂ ಖರ್ಚಿಲ್ಲ, ನಿಮಗೆ ಈಸಿಯಾಗಿ ನೀವು ಮಾಡ್ಕೊಂಡು ಹೋಗಬೇಕಾಗಿರುವಂಥ ಒಂದು ಟೆಕ್ನಿಕ್ ಇದು. ಇದನ್ನು ನೀವು ರೆಗ್ಯುಲರಾಗಿ ಮನೆಯಿಂದ ಹೊರಡಬೇಕಾದ್ರೆ ಇರ್ಬೋದು, ಇಲ್ಲ ನೀವು ಕೆಲಸಕ್ಕೆ ಹೋದ್ಮೇಲಾಗಿರ್ಬೋದು, ಈ ರೀತಿಯಾದಂಥ ಸಮಯದಲ್ಲಿ ಇದನ್ನು ನೀವು ಪ್ರಯೋಗ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯ ರಿಸಲ್ಟು ಸಿಗುತ್ತೆ. ಇನ್ನು ನೀವು ಫಸ್ಟ್ ಮಾಡಬೇಕಾಗಿರೋದೇನು ಅಂದರೆ, ಆಲ್ರೆಡಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ಥರ ಆ ಜಾಗ ಏನಿದೆ ನಾನು ಹೇಳಿದೆ, ತಮ್ ಫಿಂಗರ್ ಏನಿದೆ ಅದ್ರ ಪಕ್ಕದಲ್ಲಿರುವಂಥ ಜಾಗ ಒಂಚೂರು ಉಬ್ಕೊಂಡಿರುತ್ತೆ ಅಲ್ವಾ, ಒಂಚೂರು ಹಿಂಗೆ ದಪ್ಪ ಕಾಣಿಸುತ್ತಲ್ಲ, ಆ ಒಂದು ಜಾಗ ಶುಕ್ರದೇವನಿಗೆ ಅಂತಲೇ ಇರುವಂಥ ಜಾಗ. ಆ ಜಾಗದಲ್ಲಿ ನೀವು ಪರ್ಫ್ಯೂಮ್ಸ್ ಅಂದರೆ ಏನಾದರೂ ಒಳ್ಳೆ ಸ್ಮೆಲ್ ಇರುವಂಥ ಒಂದು ಏನಾದರೂ ನಾವು ಇವಾಗ ಕ್ರೀಮ್ ಆದರೆ ಕ್ರೀಮ್ ಹಚ್ಬೋದು, ಇಲ್ಲಾಂದರೆ ಪರ್ಫ್ಯೂಮ್ನ ಹೊಡಿಬೋದು ನೀವು. ಇದು ನೀವು ಸ್ನಾನ ಮಾಡಿದ ನಂತರನೇ ಮಾಡಬೇಕಾಗುತ್ತೆ. ನೀವು ಸ್ನಾನನೇ ಮಾಡಿದಿರ ಪರ್ಫ್ಯೂಮ್ ಹೊಡ್ಕೊಂಡು ಈ ರೀತಿ ಬರೆದುಕೊಂಡು ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವು ಫ್ರೆಶ್ ಆಗಿರಬೇಕು. ಸ್ನಾನ ಮಾಡಿ ಫ್ರೆಶ್ ಆಗಿ ಬೆಳಗ್ಗೆ ನಂತರ ಈ ಒಂದು ಜಾಗದಲ್ಲಿ ಪರ್ಫ್ಯೂಮ್ನ ಸ್ಪ್ರೇ ಮಾಡಿ ನಂತರ ಅದು ಡ್ರೈ ಆದಮೇಲೆ ನೀವು 6 ಅನ್ನುವಂಥ ಸಂಖ್ಯೆಯನ್ನು ಈ ಜಾಗದಲ್ಲಿ ಬರೀಬೇಕಾಗುತ್ತೆ. 6 ಅನ್ನುವಂಥ ಸಂಖ್ಯೆ ನಾನು ಮುಂಚೆನೂ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಲಕ್ಷ್ಮೀ ತಾಯಿಗೆ ಹಾಗೂ ಶುಕ್ರ ದೇವನಿಗೆ ಸಂಬಂಧಪಟ್ಟಂಥ ನಂಬರ್ 6 ಅನ್ನುವಂಥ ನಂಬರು. ಅದಕ್ಕೆ ತುಂಬ ಪವರ್ಫುಲ್ ಇದೆ. 12 12 ವಿಡಿಯೋ ಮಾಡಿದಾಗಲೂ ಕೂಡ ನಾನು ನಿಮಗೆ ಹೇಳಿದ್ದೆ, 6 ಶುಕ್ರನಿಗೆ, ಇನ್ನೊಂದು 6 ಲಕ್ಷ್ಮೀ ತಾಯಿಗೆ. ಈ ಎರಡು 6ನ್ನು ನೀವು ಆ್ಯಡ್ ಮಾಡಿದಾಗ 12 ಅನ್ನುವಂಥ ನಂಬರ್ ಬರುತ್ತೆ. ಹಾಗಾಗಿ 12 ಅನ್ನೋಂಥ ನಂಬರಿಗೆ ಎಷ್ಟು ಶಕ್ತಿ ಇದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಅದೇ ರೀತಿ ಶುಕ್ರದೇವನನ್ನು ನಾವು ಸ್ಟ್ರಾಂಗ್ ಮಾಡಬೇಕಾದ್ರೆ 6 ಅನ್ನುವಂಥ ನಂಬರು ಅಷ್ಟೇ ಪವರ್ಫುಲ್ ಆಗಿರೋದು. ಶುಕ್ರದೇವನ ನಂಬರ್ ಆದಂಥ 6ನ್ನು ನಾವು ಗ್ರೀನ್ ಪೆನ್ನಲ್ಲಿ ಬರೆಯೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಗ್ರೀನ್ ನಿಮ್ಮ ಹತ್ರ ಇಲ್ಲ ಅಂದರೆ ಬ್ಲೂ ಪೆನ್ನಲ್ಲಿ ಬರೀಬೋದು, ಯಾವುದೇ ತೊಂದರೆ ಇಲ್ಲ. ಗ್ರೀನ್ ಇದ್ದರೆ ಗ್ರೀನಲ್ಲಿ ಬರಿಬೋದು, ಇಲ್ಲ ಅಂದರೆ ನೀವು ಬ್ಲೂ ಪೆನ್ನಲ್ಲಿ ಆರಾಮಾಗಿ 6 ಅಂತ ಬರಿಬೋದು. ಗ್ರೀನ್ ಕಂಪಲ್ಸರಿ ಬೇಕು ಅಂತಿಲ್ಲ, ಬ್ಲೂ ಎಲ್ಲರ ಮನೇಲೂ ಇರುತ್ತೆ, ಬ್ಲೂ ಪೆನ್ ಯೂಸ್ ಮಾಡಿನೂ ನೀವು ಬರ್ಕೋಬೋದು.
6 ಅನ್ನುವಂಥ ನಂಬರು ನೀವು ಪ್ರತಿದಿನ ಈ ರೀತಿ ಯಾವಾಗಲೂ ಆ ಒಂದು ಜಾಗದಲ್ಲಿ ಪರ್ಫ್ಯೂಮ್ ಸ್ಪ್ರೇ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಸ್ಪ್ರೇ ಮಾಡಿ ಆ ನಂತರ ನೀವು 6 ಅನ್ನುವಂಥ ನಂಬರ್ನ ಬರೀಬೇಕಾಗುತ್ತೆ. ಅದಾದ ನಂತರ ಅದೆಲ್ಲ ಅಂದರೆ ನೀವು ರೆಡ್ ಪೆನ್ನಲ್ಲಿ ಈ ರೀತಿ ಟ್ರಯಾಂಗಲ್ ಸಣ್ಣದಾಗಿ ಬರೀಬೇಕು. ಟ್ರಯಾಂಗಲ್ಲು ಸ್ವಲ್ಪ ದೊಡ್ಡದಾಗಿದೆ ನಾನು ತೋರಿಸಿರೋವಂಥದ್ದು. ಸಣ್ಣದಾಗಿ ಅಂದರೆ ಎಲ್ಲರಿಗೂ ಕಾಣುವಂಥ ರೀತಿಯಲ್ಲಿ ಅಷ್ಟು ದೊಡ್ಡದಾಗಿ ಮಾಡೋದು ಬೇಡ. ಈಗ 6 ಎಷ್ಟು ದೊಡ್ಡದಾಗಿತ್ತು ಅಷ್ಟೇ ಮೆಷರ್ಮೆಂಟಲ್ಲಿ ನೀವು ಈ ಒಂದು ಟ್ರಯಾಂಗಲ್ ಏನು ನಾನು ತೋರಿಸಿದ್ದೀನಿ, ಈ ಒಂದು ಟ್ರಯಾಂಗಲ್ನ ಕೂಡ ನೀವು ರೆಡ್ ಪೆನ್ ಯೂಸ್ ಮಾಡಿ ಬರೀಬೇಕಾಗುತ್ತೆ. ಅದು ಕೂಡ ತುಂಬ ಒಳ್ಳೆಯದು, ನಿಮಗೆ ಲಕ್ಸುರಿ ಲೈಫ್ ತಂದುಕೊಡುತ್ತೆ. ನೀವು ಆಸೆ ಪಟ್ಟಿದ್ದು ನೆರವೇರೋಕ್ಕೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ನಿಮ್ಮ ಹೆಲ್ತಲ್ಲಿ ಏನಾದರೂ ಇಶ್ಯೂಸ್ ಇದ್ದರೆ ಇಂಪ್ರೂವ್ ಆಗುತ್ತೆ. ಹಾಗೆ ಈಗ ಗಂಡ ಹೆಂಡತಿ ಸಂಬಂಧ ಇರ್ಬೋದು, ಪ್ರೀತಿ ಅನ್ನುವಂಥದ್ದು ಮೇನ್ ಆಗಿರ್ಬೋದು. ಗಂಡ ಹೆಂಡತಿ ಅಂತಲೇ ಹೇಳೋಕ್ಕಾಗಲ್ಲ, ಲವ್ ಅಂತ ನಾವೇನು ಮೆನ್ಷನ್ ಮಾಡ್ತೀವಿ, ಆ ಒಂದು ಪ್ರೀತಿ ಅಂತ ಏನಿದೆ ಅದು ಕೂಡ ಇಂಪ್ರೂವ್ ಆಗೋಕ್ಕೆ ಈ ಒಂದು ಶುಕ್ರಮಂಡಲವನ್ನು ನಾವು ಇಂಪ್ರೂವ್ ಮಾಡಿದ್ರೆ, ಅಂದರೆ 6 ಬರೆಯೋದಾಗಲಿ ಇಲ್ಲ ಈ ಒಂದು ಟ್ರಯಾಂಗಲ್ ಬರೆಯೋದ್ರ ಮೂಲಕ ತುಂಬ ಇಂಪ್ರೂವ್ ಆಗುತ್ತೆ. ನಮಗೇನು ನಡಿಬೇಕು ಅಂದ್ಕೊಳ್ತೀವೋ ಅದು ನಡೆಯೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿ ಏಳಿಗೆಗಳು, ಬಿಸ್ನೆಸ್ ತುಂಬ ಇಂಪ್ರೂವ್ ಆಗೋದಿರ್ಬೋದು. ಈ ರೀತಿಯಾದಂಥ ಹಲವಾರು ವಿಷಯಗಳು, ನಮಗೆ ದುಡ್ಡಿಂದ ಸಮಸ್ಯೆ ಏನಾದರೂ ಇದ್ದರೆ ಅದು ಇಂಪ್ರೂವ್ ಆಗುವಂಥದ್ದು, ಖರ್ಚುಗಳು ಜಾಸ್ತಿ ಮನೆಯಲ್ಲಿ ಆಗ್ತಿದ್ರೆ ಅದು ಆಗದೇ ಇರುವಂಥ ರೀತಿಯಲ್ಲಿ ಮೇಂಟೈನ್ ಆಗುವಂಥದ್ದು, ಈ ರೀತಿಯಾದಂಥ ಎಷ್ಟೋ ವಿಷಯಗಳಲ್ಲಿ ನಮಗೆ ಪಾಸಿಟಿವ್ ಆಗಿರುವಂಥ ರಿಸಲ್ಟ್ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಶುಕ್ರಮಂಡಲವನ್ನು ನಾವು ತುಂಬ ನೀಟಾಗಿ ಇಟ್ಕೋಬೇಕು. ಹಾಗೆ ಆ ಒಂದು ಜಾಗದಲ್ಲಿ ಸುವಾಸನೆ, ಶುಕ್ರದೇವ ಅಂತ ತಕ್ಷಣ ನಾನು ಪ್ರತಿ ವರ್ಡಲ್ಲೂ ಹೇಳ್ತೀನಿ, ಲಕ್ಸುರಿ ಅಂತ ಬಂದಾಗ ಪರ್ಫ್ಯೂಮ್ಸು ಲಕ್ಸುರಿ ಒಂದು ಭಾಗವಾಗಿರುತ್ತೆ. ಹಾಗಾಗಿ ಅದನ್ನು ಯೂಸ್ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿದಿನ ನಿಮಗೆ ಬೇರೆ ಎಫೆಕ್ಟ್ ಅಂದರೆ ನಿಮಗೆ ಕೆಲವರಿಗೆ ಸ್ಮೆಲ್ಲು ತುಂಬ ಸ್ಮೆಲ್ ಹೊಡೆದ್ರೆ ಆಗಲ್ಲ, ಆ ರೀತಿ ಇದ್ದರೆ ಬೇಡ. ಇಲ್ಲ ಅಂದರೆ ನೀವು ಈ ರೀತಿ ಯೂಸ್ ಮಾಡೋದು ನಿಮಗೆ ತುಂಬ ಈ ಲೈಫಲ್ಲಿ ಏಳಿಗೆ ಅಂದರೆ ಇನ್ನೊಂದಷ್ಟು ನಮಗೆ ಲಕ್ಸುರಿ ಲೈಫ್ಗೆ ನಮಗೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡ್ಕೊಂಡು ನೋಡ್ಬೋದು, ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.